ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಕಾಲು ಸೂಪು ಮತ್ತು ಕಾಲು ಸಾರು, ಪಾಯ ಸಾರು ಮತ್ತು Paya Soup. ಕಾಲು ಸಾರು ಮಾಡೋದಕ್ಕೆ ನೋಡಿ, ಮೊದಲಿಗೆ ನಾನು ಈ ರೀತಿ ಒಂದು ಈರುಳ್ಳಿನ ಸುಡೋ ತ ಸುಡೋದಕ್ಕೆ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಸುಡ್ಬೋದು ಅಥವಾ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ದಪ್ಪ ದಪ್ಪ ಹೆಚ್ಚಿಬಿಟ್ಟು ಹುರಿದು ಇಟ್ಕೋಬೋದು. ಇದು ನೋಡಿ ಪಾಯ ಅಂದರೆ ಕುರಿ ಕಾಲು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇದು ಎರಡು ಕುರಿದು ಕಾಲು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೋಬೇಕು ಮೊದಲಿಗೆ. ಈಗ ಕುಕ್ಕರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಾಲನ್ನು ಇದಕ್ಕೆ ಹಾಕಬೇಕು ಕುಕ್ಕರಿಗೆ. ಹಾಕಿದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜು ಟೊಮೆಟೊ, ಈರುಳ್ಳಿ, ಒಂದು ಈರುಳ್ಳಿ ದಪ್ಪ ಹೆಚ್ಚಿರೋದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹಾಗೆ ಸ್ಟೌನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಮಾಡ್ಕೊತೀನಿ. ಒಂದು ನಿಮಿಷ ಮಾಡಿಕೊಂಡ್ರೆ ಸಾಕು. ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಅದೇನು ಫ್ರೈ ಮಾಡಬೇಕಂತ ಇಲ್ಲ. ಈಗ ನಾನು ನೀರು ಹಾಕ್ತಾಯಿದ್ದೀನಿ. ಆ ಕಾಲು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಹಾಕಬಾರ್ದು. ಯಾಕಂದರೆ ತಲೆ ಅಥವಾ ಕಾಲು ಇದೆಲ್ಲ ಇದು ಕುಕ್ಕರಿಂದ ಉಕ್ಕು ಬಂದೆಲ್ಲ ಹೊರಗೆ ಬಂದುಬಿಡುತ್ತೆ ಜಾಸ್ತಿ ನೀರು ಹಾಕಿದರೆ. ಇಷ್ಟು ಪಾಯ ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸಲ ಸಾಕು. ಈಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಒಂದು ಹತ್ತು ಹನ್ನೆರಡು ವಿಷಲ್ ಆಗೋದಕ್ಕೆ ಬಿಡಬೇಕು. ಅಂದರೆ ಪಾಯ ಯಾವ ಥರ ಇದೆ, ಎಳೆದಿದೆಯಾ ಬಲ್ತಿದೆಯಾ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಕೊತಾ ಇದ್ದೀನಿ. ಮಸಾಲೆಗೆ
ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ ಹಾಕಿದ್ದೀನಿ ಮತ್ತು ಎರಡು ಇಂಚು ಹಸಿ ಶುಂಠಿ,
ಒಂದೆರಡು ಟೊಮೆಟೊ, ಈರುಳ್ಳಿ ಈರುಳ್ಳಿ ಸುಟ್ಟಿಟ್ಟಿದ್ನಲ್ಲ ಅದನ್ನು ಹಾಕಿದ್ದೀನಿ. ತೆಂಗಿನಕಾಯಿ ಒಂದು ಅರ್ಧ ಮೀಡಿಯಮ್ ಸೈಜಲ್ಲಿ ಮೀಡಿಯಮ್ ಸೈಜ್ ತೆಂಗಿನಕಾಯಿನ ಒಂದು ಅರ್ಧ ಹೋಳು ಹಾಕಿದ್ದೀನಿ. ಒಂದು ಎರಡು ಇಂಚಷ್ಟು ಚಕ್ಕೆ, ಎರಡು ಇಂಚಲ್ಲ ಒಂದು ಒಂದು ಇಂಚಷ್ಟು ಸಾಕು ಚಕ್ಕೆ, ಒಂದು ಐದಾರು ಲವಂಗ, ಒಂದು ಸ್ಪೂನ್ ಕಾಳು ಮೆಣಸು ಹಾಕಿದ್ದೀನಿ. ಇದಿಷ್ಟನ್ನು ಈಗ ನುಣ್ಣಗೆ ರುಬ್ಕೋಬೇಕು. ನೋಡಿ, ರುಬ್ಕೊಂಡಿದ್ದೀನಿ ನಾನು ಈ ರೀತಿ. ಈಗ ಕುಕ್ಕರು ವಿಷಲ್ ಆಗಿ ತಣ್ಣಗಾಗಿದೆ.
ನೋಡಿ, ಈ ರೀತಿ ಆಗಿದೆ. ಹನ್ನೆರಡು ವಿಷಲ್ ಬೇಕಾಯಿತು ಕುರಿ ಕಾಲು ಬೇಯೋದಕ್ಕೆ. ನೋಡಿ, ನೋಡೋದಕ್ಕೆ ಏನು ಸೂಪರಾಗಿ ಕಾಣ್ತಾ ಇದೆ. ಈಗ ನೋಡಿ, ಇದು ಕಾಲು ಸೂಪ್ ರೆಡಿ ಆಯಿತು. ನಿಮ್ಮ ಕಾಲು ಸೂಪ್ ಬೇಕಂದರೆ ಈ ಟೈಮಲ್ಲಿ ಈ ಸೂಪನ್ನು ತೆಗ್ದು ಕುಡಿಬೋದು. ಅಥವಾ ನೀವು ಬರೀ ಕಾಲು ಸೂಪ್ ಮಾಡ್ತಾಯಿದ್ದೀರಾ ಅಂದರೆ ಇದು ಬೇಯುವಾಗ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ ಹಾಕ್ಬೋದು. ನನಗೆ ನಾನ್ ವೆಜ್ಜಲ್ಲಿ ಜೀರಿಗೆ ಹಾಕೋದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಈ ಟೈಮಲ್ಲಿ ಜೀರಿಗೆ ಎಲ್ಲ ಹಾಕಿಲ್ಲ. ನೀವು ಸೂ ಸೂಪ್ ಬೇಕು ಅನ್ನೋರಾದರೆ, ನಾನ್ ವೆಜ್ಜಲ್ಲಿ ನಿಮಗೆ ಜೀರಿಗೆ ಇಷ್ಟ ಆಗುತ್ತೆ ಅನ್ನೋರಾದರೆ, ಇದು ಬೇಯೋಕ್ಕೆ ಹಾಕ್ತೀವಲ್ಲ ಆವಾಗಲೇ ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಬೇಯಿಸ್ಕೋಬೇಕು. ಈಗ ನೋಡಿ, ಕಾಲು ಸೂಪು ಸೂಪರಾಗಿ ರೆಡಿ ಇದೆ. ಮೇಲೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಕಾಲು ಸೂಪ್ಗಾದರೆ ಇದಿಷ್ಟು ಕಾಲು ಸೂಪಿಗೆ ರೆಡಿ ರೆಡಿ ಆಯಿತು. ಮಾಡಿ ಕಾಲು ಬೆಂದಿದೆಯಾ ಅಂತ ಒಂದು ಸಲ ತೋರಿಸ್ಬಿಡ್ತೀನಿ ನೋಡಿ. ಚೆನ್ನಾಗಿ ಬೆಂದಿದೆ ನೋಡಿ, ಸಾಫ್ಟಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಧನಿಯಾ ಪುಡಿ ಹಾಕಬೇಕು. ನಂದು ಖಾರದ ಪುಡಿಯಲ್ಲಿ ಧನಿಯಾ ಮಿಕ್ಸ್ ಇರೋದ್ರಿಂದ ಸಪ್ರೇಟಾಗಿ ಹಾಕ್ತಾಯಿಲ್ಲ. ಮತ್ತು ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಮತ್ತು ರುಬ್ಕೊಂಡಿರೋಂಥ ಮಸಾಲ ಹಾಕ್ತಾಯಿದ್ದೀನಿ. ಮಸಾಲ ಹಾಕಿ ಮಿಕ್ಸಿ ಜಾರ್ಗೆ ಮತ್ತು ಸ್ವಲ್ಪ ನೀರೆಲ್ಲ ಹಾಕಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ನಿಮಗೇನಾದ್ರು ಕುರಿ ಕಾಲು ಇನ್ನೂ ಬೆಂದಿಲ್ಲ ಅಂತ ಅನಿಸಿದ್ರೆ ಮತ್ತೆ ಮುಚ್ಚಳ ಮುಚ್ಚಿ ಮತ್ತೊಂದು ಎರಡು ಮೂರು ವಿಷಲ್ಲೋ ಒಂದು ನಾಲ್ಕು ವಿಷಲ್ಲೋ ಮಾಡಿಕೊಂಡ್ರೆ ಮಾಡಿಕೊಂಡು ಬೇಯಿಸ್ಕೋಬೇಕು. ಆಮೇಲೆ ಮಸಾಲ ಹಾಕಿಬಿಟ್ಟು ನೋಡಿ ಎಷ್ಟು ತೆಳು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಬೇಕಾಗತ್ತೆ. ಕುರಿ ಪಾಯ ಸಾರು ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಈಗ ಇದು ಜೋರಾಗಿ ಕುದಿ ಬರೋದಕ್ಕೆ ಬಿಡ್ತೀನಿ ನಾನು. ಸ್ಟೌವ್ನ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಜೋರಾಗಿ ಕುದಿ ಬರೋದಕ್ಕೆ ಬಿಡಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಒಂದು ಸಾರಿ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಪೂರ್ತಿ ಕಮ್ಮಿ ಮಾಡಿಬಿಡ್ಬೇಕೀಗ. ಪೂರ್ತಿ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ಟೌವು ಮುಚ್ಚಳ ಮುಚ್ಚಿ ಒಂದು ಎಂಟರಿಂದ ಹತ್ತು ನಿಮಿಷ ಇದೇ ಥರ ಕುದಿಯೋದಕ್ಕೆ ಬಿಟ್ಬಿಡಿ. ಆವಾಗ ಸಾರು ತುಂಬ ಚೆನ್ನಾಗಾಗತ್ತೆ. ಚೆನ್ನಾಗಿ ಕಮ್ಮಿ ಉರಿಯಲ್ಲಿ ಕಾಲು ಜೊತೆ ಮಸಾಲ ಚೆನ್ನಾಗಿ ಬೇಯಬೇಕು, ಆವಾಗ ಚೆನ್ನಾಗಿ ರುಚಿ ಬರುತ್ತೆ. ಈಗ ನೋಡಿ, ಒಂದು ಎಂಟು ಹತ್ತು ನಿಮಿಷ ಬೇಯಿಸಿ ಆದಮೇಲೆ ಈ ರೀತಿಯಾಗಿದೆ. ಮಸಾಲೆಯಿಂದ ಎಣ್ಣೆ ಎಲ್ಲ ಬಿಟ್ಕೊಂಡು ಮೇಲೆ ಬಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಪಾಯ ಸಾರು ಅಥವಾ ಕುರಿ ಕಾಲು ಸಾರು ರೆಡಿ ಇದೆ. ಕೊನೆಯಲ್ಲಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಅಷ್ಟೇ, ಮುಗೀತು. ಕುರಿ ಕಾಲು ಸಾರು ಅಥವಾ ಪಾಯ ಸಾರು ರೆಡಿ ಇದೆ.
ಅಷ್ಟೇ ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗತ್ತೆ. ಈಗ ಇದು ರೆಡಿ ಇದೆ. ಇಡ್ಲಿ ಜೊತೆಗೆ ಅಥವಾ ಬಿಸಿ ಅನ್ನಕ್ಕೆ ಅಥವಾ ಮುದ್ದೆಗೆ ತುಂಬ ಚೆನ್ನಾಗತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.